सुखी भवा ನನ್ನ ಎಲ್ಲ ರೈತ ಬಂದವರಿಗೆ ನಮಸ್ಕಾರ ಹಾಗೆ ನಮ್ಮ ಅನ್ನದಾತ ಸುಖಿ ಬಾಬು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೈತ ಬಂದವರೇ ಇಂದಿನ ವಿಡಿಯೋದಲ್ಲಿ ಬೆಂಗಳೂರು ಕೆ ಆರ್ ಮಾರ್ಕೆಟೆ ಹೂವಿನ ದರಗಳು ಏನೇನಾಯಿತು ಅಂತ ನೋಡೋಣ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಹಾಗೆ ಈ ಒಂದು ರೇಟ್ಗಳು ಕೆ ಆರ್ ಎಫ್ ಮಂಡಿಯವ್ರದ್ದಾಗಿರುತ್ತೆ ಹೆಚ್ಚಿನ ಮಾಹಿತಿ ಕಾಣ್ತಾ ಇರೋಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು ಹಾಗೆ ನೀವು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಬೇಕು ಅಂದರೆ ಈಗ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ಪಲ್ಲಿ ಆಯ್ ಅಂತ ಕಳಿಸ್ರೆ ನಾವು ಗ್ರೂಪ್ನ ಲಿಂಕ್ನ ಕಳಿಸ್ತೀವಿ ನೀವು ಜಾಯಿನ್ ಆಗಿ ನಾವು ಡೈಲಿ ಹಾಕೋಂಥ ವಿಡಿಯೋಗಳನ್ನ ನೀವು ನೋಡ್ಬೋದು ಬನ್ನಿ ಇಂದಿನ ದಿನ ಯಾವ ಯಾವ ಎಷ್ಟು ರೇಟ್ ಆಗಿದೆ ಅಂತ ನೋಡೋಣ ಇಪ್ಪತ್ತನೇ ತಾರೀಕು ಮಂಗಳವಾರ ಐಶ್ವರ್ಯವು ಅರವತ್ತು ರೂಪಾಯಿಂದ ಎಂಬತ್ತು ರೂಪಾಯಿ ಆಗಿದೆ ಆಗಿದೆ ಒಂದು ಕೆಜಿ ಇರುತ್ತೆ ರೇಟು ಸೆಂಟ್ ಹಳದಿ ಸೆಂಟ್ ಎಲ್ಲೋ ಅರವತ್ತು ರೂಪಾಯಿಂದ ಎಂಬತ್ತು ರೂಪಾಯಿ ಆಗಿದೆ ಸೇಮ್ ಸೆಂಟ್ ಪುಳಿ ಅದೇ ರೇಟ್ ಆಗಿರುತ್ತೆ ಒಂದು ಜಿಗೆ ಚೆಂಡು ಹೂವು ಹತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿ ಮಾರಿಕ್ ಗೋಲ್ಡ್ ಎಂ ಗೋಲ್ಡ್ ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿ ಆಗಿದೆ ಪರ್ಪಲ್ ಹೂವು ಅರವತ್ತು ರೂಪಾಯಿಂದ ಎಪ್ಪತ್ತು ರೂಪಾಯಿವರೆಗೂ ಪರ್ ಕೆ ಜಿ ಆಗಿದೆ ಪೂರ್ಣಿಮಾ ಹೂ ಮೂವತ್ತು ರೂಪಾಯಿಂದ ಐವತ್ತು ರೂಪಾಯಿವರೆಗೂ ಕೆ ಜಿ ಆಗಿದೆ ಸುವರ್ಣ ಹೂ ಮೂವತ್ತು ರೂಪಾಯಿಂದ ಐವತ್ತು ರೂಪಾಯಿವರೆಗೂ ಕೆ ಜಿ ಆಗಿದೆ ಚಾಕ್ಲೇಟ್ ಹೂವು ಅರವತ್ತು ರೂಪಾಯಿಂದ ತೊಂಬತ್ತು ರೂಪಾಯಿವರೆಗೂ ಕೆ ಜಿ ಆಗಿದೆ ಕಾಕಡಾ ಹೂ ನೂರ ಅರವತ್ತು ರೂಪಾಯಿಂದ ಇನ್ನೂರು ರೂಪಾಯಿವರೆಗೂ ಕೆ ಜಿ ಆಗಿದೆ ಸೊಪ್ಪು ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿವರೆಗೂ ಕೆ ಜಿ ಆಗಿದೆ ಅಷ್ಟ್ರ ಎಂಬತ್ತು ರೂಪಾಯಿಂದ ನೂರ ಇಪ್ಪತ್ತು ರೂಪಾಯಿವರೆಗೂ ಕೆ ಜಿ ಆಗಿದೆ ಮಸ್ಕಿನ್ ವೈಟ್ ನೂರ ಇಪ್ಪತ್ತು ರೂಪಾಯಿಂದ ನೂರ ನಲ್ವತ್ತು ರೂಪಾಯಿವರೆಗೂ ಕೆ ಜಿ ಆಗಿದೆ ಎಮ್ ಗೋಲ್ಡ್ ಐವತ್ತು ರೂಪಾಯಿಂದ ಅರುವತ್ತು ರೂಪಾಯಿವರೆಗೂ ಕೆ ಜಿ ಆಗಿದೆ ಅದೇ ರೀತಿ ಕನಕಾಂಬ್ರ ಹೂ ಐನೂರು ರೂಪಾಯಿಂದ ಆರುನೂರು ರೂಪಾಯಿವರೆಗೂ ಪರ್ ಕೆ ಜಿ ಆಗಿದೆ ಮಲ್ಲಿಗೆ ಹೂ ಎಂಟುನೂರಿಂದ ಸಾವಿರ ರೂಪಾಯಿವರೆಗೂ ಆಗಿದೆ ಅದೇ ರೀತಿ ಲಿಲ್ಲಿ ಹೂ ಕಾಸುಗಂಧರಾಜ ಹೂವು ಮೂವತ್ತು ರೂಪಾಯಿಂದ ನಲವತ್ತು ರೂಪಾಯಿವರೆಗೂ ಕೆ ಜಿ ಆಗಿದೆ ಇದಿಷ್ಟು ಇಂದಿನ ಬೆಂಗಳೂರು ಕೆ ಆರ್ ಮಾರುಕಟ್ಟೆ ಹೂವಿನ ದರಗಳಾಗಿರುತ್ತೆ ನಿಮಗೆ ಇನ್ನೂ ಯಾವ ಹೂವಿನ ದರಗಳು ಬೇಕು ಕಮೆಂಟ್ ಮಾಡಿ ತಿಳಿಸಿ ಮುಂದಿನ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಇದ್ದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ ನಮ್ಮ ಎಲ್ಲ ರೈತ ಬಂದವರಿಗೆ ಶೇರ್ ಮಾಡಿ ಧನ್ಯವಾದಗಳು